ಪಾರ್ಟಿ ಬಿಟ್ಟು ನಾವು ಪಾರ್ಟಿ is important. Party ನಮ್ಮ ತಾಯಿ ಇದ್ದಂಗೆ. ಚುನಾವಣೆಗೆ ದುಡ್ಡು ಜಾತಿ ಒಂದೇ ಮುಖ್ಯ ಅಲ್ಲ, ಕಾರ್ಯಕರ್ತರ ಜೊತೆ ನಾವು ಯಾವ ರೀತಿ ರಿಲೇಶನ್ಶಿಪ್ ಇಟ್ಕೊಂಡಿದ್ದೀವಿ, ಕಾರ್ಯಕರ್ತರು ನಮಗೆ ಬರ್ ಮಾಡ್ಕೊಂಡ್ರೇನೆ ಮತ್ತೆ ಈ ನಾಡಿನ ಜನ ಬರ್ ಮಾಡ್ಕೊಂಡ್ರೇನೆ ಆಗತ್ತೆ ಹೊರತು ಆಕಾಂಕ್ಷಿಗಳೆಲ್ಲರೂ ಬಹಳ ಜನ ಆಗ್ಬೋದು, ಬಟ್ ಪಕ್ಷ ತಮ್ಮದೇ ಆದ ಒಂದು ವ್ಯವಸ್ಥೆ ಇದೆಯಲ್ಲ, ಆ ವ್ಯವಸ್ಥೆ ಮೂಲಕ ಪಕ್ಷ ತೀರ್ಮಾನ ಮಾಡುತ್ತೆ. ಯಾಕಿಲ್ಲ, ಹಂಡ್ರೆಡ್ ಪರ್ಸೆಂಟ್ ವಿಶ್ವಾಸ ಇದೆ, ಹಂಡ್ರೆಡ್ ಪರ್ಸೆಂಟ್ ಕಾನ್ಫಿಡೆನ್ಸ್ ಇದೆ. ಅದಕ್ಕೆ ತಾನೇ ಇಲ್ಲಿ ತನಕ ನಾನು ಬಂದಿದ್ದೀನಿ. ನಾಲ್ಕು ಬಡ್ಜೆಟಲ್ಲಿ ಎಂಬತ್ತು ಸಾವಿರ ಕೋಟಿ ಸಾಲ ಮಾಡಿದಾರ, ಅದ್ರಲ್ಲಿ ಖರ್ಚು ಮಾಡಿದ್ದಾನೆ ನಲ್ವತ್ತು ಸಾವಿರ ಕೋಟಿ ಎಷ್ಟೇ ಖರ್ಚು ಮಾಡಿದ್ದಾರೆ. ಅಂದರೆ ಪಾಪ ಮಾನ್ಯ ಮುಖ್ಯಮಂತ್ರಿಗಳು ಮೂರುವರೆ ತಾಸು ನಿಂತು ಮಾತಾಡಿದಾರಲ್ಲ, ಅದೇ ರೀತಿಯಾಗಿ ಬೇರೆಯವರು ಕೂಡ ಕೆಲಸ ಮಾಡಬೇಕಲ್ಲ, ಆ ಕೆಲಸ ಕಾಣೋದು ಕಮ್ಮಿ. ಸೊ ಮುಖ್ಯವಾಗಿ ಹೇಳೋದಂದರೆ ಕ್ಯಾಪಿಟಲ್ ಎಕ್ಸ್ಪೆಂಡಿಚರಲ್ಲಿ ನೀವು ಧೈರ್ಯ ಮಾಡಿಲ್ಲ, ಬರೀ ಚಿಲ್ಲರೆ ಕಾಸು ಎಣ್ಸೋದ್ರಲ್ಲಾಯಿತು, ನೋಟ್ಗಳ ಬಗ್ಗೆ ಗಮನ ಇರಲಿಲ್ಲ. ಮೈನ್ ಮೈಸೂರು ನಗರದಲ್ಲಿ ನಾಲ್ಕು ಸ್ವಚ್ಛವಾಗಿರೋ ಮಹಿಳೆಯರಿಗೆ ಹೋ ಯೋಗ್ಯ ಹೋಗುವಂಥ ಸ್ವ ಶೌಚಾಲಯ ತೋರಿಸ್ಬಿಡ್ಲಿ. That is the first test. ನಿಮಗೆ ಶೌಚಾಲಯ ಸರಿಗಿದ್ರೆ ಟೂರಿಸಮ್ ಕರೆಕ್ಟಾಗಿರ್ತದೆ. ಸೊ ಬೇರೆ ಪ್ರತಿಭೆಗಳೆಲ್ಲ ಮೈಸೂರಲ್ಲಿದೆ, ಮತ್ತು ಆಡಳಿತ ಕಡೆಯಿಂದ ನಿಮಗೆ ಏನು ಕೊಡಬೇಕಾಗಿದೆಲ್ಲ ಅದು ಭಾಳ ಮುಖ್ಯವಾದದ್ದು. ವಿಶೇಷವಾಗಿ ಶೌಚಾಲಯ, ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಇರಲಿ ಇತ್ಯಾದಿಗಳ ಬಗ್ಗೆ ಏನು ಪುಷ್ ನಾವೇನು ಎಕ್ಸ್ಪೆಕ್ಟ್ ಮಾಡಿದ್ವಿ ಮೈಸೂರು ಕಡೆಯವರು ಎಲೆಕ್ಷನ್ ದೃಷ್ಟಿಯಿಂದ ಏನಾದರೂ ಇಲ್ಲಿ ಮಾಡ್ತಾರೆ ಅಂತ, ಬಟ್ ಏನು ಕಂಡು ಬಂದಿಲ್ಲ.
ನಿಮ್ಮದೇ ಪಕ್ಷ ಮತ್ತೆ ಎಚ್ ಸೋಮಶೇಖರ್ ಒಳ್ಳೆ ಬಜೆಟ್ ಕೊಟ್ಟಿದ್ದಾರೆ ಅಂತ ಪ್ರಶಂಸೆ ವ್ಯಕ್ತಪಡಿಸ್ತಾರೆ.
ಅದಕ್ಕೆ ಅವ್ರು ಅವ್ರು ಅವ್ರವ್ರ ವೈಯಕ್ತಿಕ ಅಭಿಪ್ರಾಯ ಅವ್ರು ಕೊಟ್ಟಿದ್ದಾರೆ. ಅವರು ನಾನು ನನ್ನ as a student of economics ನನ್ನ ಅಭಿಪ್ರಾಯ ನಾನು ನಿಮಗೆ ಕೊಡ್ತಾ ಇದ್ದೀನಿ. ಯಾಕೆಂದರೆ it is a disappointing because first ಇವರು ಹಾಕಿರೋ budget challenging for administration, administration ನಿಭಾಯಿಸೋಕ್ಕಾಗಲ್ಲ. ಎರಡನೇದು ಕ್ಯಾಪಿಟಲ್ ಎಕ್ಸ್ಪೆಂಡಿಚರಲ್ಲಿ ಏನು ಪ್ರಾಮಿಸ್ ತೋರಿಸಿಲ್ಲ.
ಓಕೆ ಸರ್, ಈಗ ಎಂ ಪಿ ಚುನಾವಣೆ ಆಕಾಂಕ್ಷಿ ಆಗಿದ್ರೆ ಮೈಸೂರು ಕೊಡಗು ಕ್ಷೇತ್ರ ಈಗ ತಾವು ಯಾವ ರೀತಿ ಸಿದ್ಧತೆಗಳು ಮಾಡ್ಕೊತಾ ಇದ್ದಾರೆ, ಏನು ಕಾರ್ಯಕರ್ತರ ಭೇಟಿ
ಇನ್ನೂ ಆಕಾಂಕ್ಷೆ ಆಗಿಲ್ಲ, ಇನ್ನೂ ಆಕಾಂಕ್ಷೆ ಆಗಬೇಕು, ಇನ್ನು ಅಧ್ಯಕ್ಷ ಇನ್ನೂ ಅಧ್ಯಕ್ಷ ಇನ್ನೂ ಅದು ಇನ್ನೂ ಅಧ್ಯಕ್ಷರಿಗೆ
ಅಲ್ಲ, ಇತ್ತೀಚಿನ ದಿನಗಳಲ್ಲಿ ಮೈಸೂರು ಭೇಟಿ ಜಾಸ್ತಿ ಆಗಿದೆ.
ಇಲ್ಲ. ಇವತ್ತು ಬೇರೆ ಬೇರೆ ಒಂದು ಕಾರ್ಯಕ್ರಮ, ಎರಡು ಮೂರು ಕಾರ್ಯಕ್ರಮ ಇರುತ್ತೆ, ಬೆಳಗಿಂದನೇ ಬೇರೆ ಬೇರೆ ಕಾರ್ಯಕ್ರಮಗಳಿತ್ತು ಅದಕ್ಕೆ. ಸೊ ಅದಕ್ಕೆ ನಾನು ಬಂದಿದ್ದೇನೆ ಅಲ್ಲಿಗೆ.
ಎಲ್ಲ ದೊಡ್ಡ ದೊಡ್ಡ ಕಾರ್ಯಕ್ರಮ ಸಮಾವೇಶ ಏನಾದ್ರು ಮಾಡ್ತೀರಾ ಹೇಗೆ ಅಂತ?
ಇನ್ನೂ ಸದ್ಯಕ್ಕೆ ಪ್ಲ್ಯಾನ್ ಮಾಡಿಲ್ಲ, ಮಾಡ್ತೀನಿ. ಅದಕ್ಕೆ ಮಾಡಿಬಿಟ್ಟು ಮಾಡೋದಿದೆ. ಕೆಲವರು ಏನಂತೀರಿ ನೀವು, ಕೆಳ ಹಂತದ ಗ್ರಾಸ್ ರೂಟ್ ನಾಯಕರು, ಕೆಲವು ಸಮುದಾಯದ ಮುಖಂಡರ ಜೊತೆ ಎಲ್ಲ ಮಾತನಾಡ್ತಾ ಇದ್ದೀನಿ.
ಭಾಸ್ಕರ್ ಅವರ ತ ಪ್ರಯತ್ನ ಎಲ್ಲೋ ಒಂದ್ ಕಡೆ ತಡವಾಯ್ತು ಅಂತ ಅನ್ಸಲ್ಲ. ಈಗ ದಿಢೀರ್ನೆ ಚುನಾವಣೆ ಈಗ ಬಂದ್ಬಿಟ್ಟಿದೆ.
ಚುನಾವಣೆ ಯಾವಾಗಲೂ ಹಾಗೆ, ಪ್ರಯತ್ನನೂ ಹಾಗೆ ಇರುತ್ತೆ ಅಲ್ಲಿಗೆ.
ಪ್ರಯತ್ನ ಸ್ವಲ್ಪ ಬೇಗ ಮಾಡಬೇಕಿತ್ತು.
ಪ್ರಯತ್ನ ಇಲ್ಲ, ಎಲ್ಲದಕ್ಕೂ ಒಂದು ಸಮಯ ಅಂತ ಇದೇ ಇರುತ್ತೆ ಅದಕ್ಕೆ, how to carry it out ಅಂತ ಬರ್ತಾರೆ. ಬಟ್ ಪಕ್ಷ ದೊಡ್ಡದು, ಪಕ್ಷದ ತೀರ್ಮಾನಕ್ಕೆ ನಾವೆಲ್ಲರೂ ಬಿಟ್ಟಿರೋದು. ಆಕಾಂಕ್ಷಿಗಳೆಲ್ಲರೂ ಭಾಳ ಜನ ಆಗ್ಬೋದು, ಬಟ್ ಪಕ್ಷ ತಮ್ಮದೇ ಆದ ಒಂದು ವ್ಯವಸ್ಥೆ ಇದೆಯಲ್ಲ, ಆ ವ್ಯವಸ್ಥೆ ಮೂಲಕ ಪಕ್ಷ ತೀರ್ಮಾನ ಮಾಡುತ್ತೆ.
ಆಗುತ್ತೆ ಅನ್ನೋ
ಯಾಕಿಲ್ಲ? ಹಂಡ್ರೆಡ್ ಪರ್ಸೆಂಟ್ ವಿಶ್ವಾಸ ಇದೆ, ಹಂಡ್ರೆಡ್ ಪರ್ಸೆಂಟ್ ಕಾನ್ಫಿಡೆನ್ಸ್ ಇದೆ. ಅದಕ್ಕೆ ತಾನೇ ಇಲ್ಲಿ ತನಕ ನಾನು ಬಂದಿದ್ದೀನಿ. ಇಲ್ಲಿ ವಿಶ್ವಾಸನೇ ಇಲ್ಲ ಅಂದರೆ ಯಾಕೆ? We all live on hope ತಾನೆ. ಹೋಪ್ ಇದ್ರೆ ತಾನೇ ಬರೋದು.
ಅಲ್ಲ, ಈಗ ಪ್ರಬಲ ಆಕಾಂಕ್ಷಿಗಳ ನಡುವೆ ಗಿಟ್ಟಿಸ್ಕೊಳ್ತೀನಿ ಅಂತ
ಹಾಂ, ಹೌದು,
ಈಗ ಈಗ
ವಿಶ್ವಾಸ.
ಆಯಿತು.
ಆಲ್ರೆಡಿ ಸಿಟ್ಟಿಂಗ್ ಎಂ ಪಿ
ಕೊನೆಗೆ see, decision is left to the high command ಅವ್ರದ್ದೆ. ನಾವು ಮುಂಚೆಯಿಂದಾನೇ ನಾವು ವೀಕ್ ಅಂತ ಅನ್ಕೊಂಡ್ಬಿಟ್ರೆ ಹೆಂಗಂತ, ಎಲ್ಲ ರೀತಿಯ ಅರ್ಹತೆ ಇದೆ ನಮಗೆ, ಕನ್ಸಿಡರ್ ಮಾಡಿ ಅಂತ ನಾವು ಕೇಳೋದು. ಬಟ್ ಇವತ್ತು ಇನ್ನೂ ನಾನು ಬಂದು ಫಾರ್ಮಲ್ ಆಗಿ ಬಂದು ಅಧ್ಯಕ್ಷರುಗಳಿಗೆ ಇನ್ನೂ ಕೇ- ಕೇಳಿಕೊಂಡಿಲ್ಲ. ಸೊ ಅದಕ್ಕೋಸ್ಕರ ನಾನು ಆಕಾಂಕ್ಷಿ ಅಂತ ಇನ್ನೂ ಹೇಳ್ಕೊಳ್ತಾ ಇಲ್ಲ ನಾನು. ಅದಕ್ಕೋಸ್ಕರ ಯಾವಾಗ ಆಕಾಂಕ್ಷಿ ಆಗ್ತೀರಾ, ಪ್ರಬಲವಾಗಿ ಬಂದು ಫಾರ್ಮಲ್ ಆಗಿ ಬಂದು ಕೇಳ್ತೀರಲ್ಲ, ಅದರ ನಂತರ ಆಕಾಂಕ್ಷಿ ಅಂತ ಗೊತ್ತಲ್ಲ.
ಸರ್, ಹಾಲಿ ಸಂಸದ್
ಅಲ್ಲ, ಒಂದ್ ವೇಳೆ ಟಿಕೆಟ್
ಅಲ್ಲ, ಪ್ರಬಲ ಅಂದ್ರೆ ಯಾವ ರೀತಿ ಸರ್? ಪ್ರಬಲ ಅಂದ್ರೆ ಯಾವ ರೀತಿ ಬಂದು ಕೇಳ್ತೀರಾ? ಅಂದ್ರೆ ಕಾರ್ಯಕರ್ತರನ್ನ ಅಥವಾ ಸಮಾವೇಶ ಮಾಡ್ತೀರಾ, ಹೇಗೆ?
ಪ್ರಾರಂಭ ಆಗಲಿ, ಅದರ ನಂತರ ಅದೊಂದು ಅದಕ್ಕೆ ಒಂದು ಸ್ಟೆಪ್ ಬೈ ಸ್ಟೆಪ್ ಇದೆ, ಏನೇನು ಮಾಡಬೇಕು ಅದ್ರ ಪ್ರಕಾರ.
ಅಲ್ಲ, ಭಾಸ್ಕರ್ ರಾವ್ ಅವ್ರಿಗೆ ಟಿಕೆಟ್ ಪರಿಗಣಿಸ್ಬೇಕು ಅಂದ್ರೆ ಯಾವ ಒಂದು ಮಾನದಂಡದ ಮೇಲೆ?
ಮಾನದಂಡ
ಯಾಕೆ ಮಾನದಂಡ ಬೇಕಾದಕ್ಕೆ? ನಾನು ಮೈಸೂರು ನಗರದವನು, ವ- ವ- ಕಟ್ಟೆ ಮನೆ, ಮೈ- ಆ, ಮ- ಮೈಸೂರು ಹೃದಯ ಭಾಗ ಕಟ್ಟೆ ಮನೆ ಆ, ನ- ನ- ನಾವು ನಾನು ಮತ್ತು ಗ್ರಾಮಾಂತರ ಭಾಗದಲ್ಲಿ ಈ ಕಳಲೆ ಗ್ರಾಮ ನಂಜನಗೂಡಿನವನು ಅಲ್ಲಿಗೆ. ಮತ್ತು ಮೈಸೂರು ನಗರದಲ್ಲಿ ಪೊಲೀಸ್ ಕಮಿಷನರ್ ಕೆಲಸ ಮಾಡಿದ್ದೀನಿ. ಹುಣಸೂರಲ್ಲಿ ಅಸಿಸ್ಟೆಂಟ್ ಸೂಪರಿಂಟೆಂಡೆಂಟ್ ಪೊಲೀಸ್ ಆಗಿದೆ. ಕೊಡಗಿನಲ್ಲಿ ಮೂರುವರೆ ವರ್ಷ ಎಸ್ ಪಿ ಆಗಿದೆ ಅಲ್ಲಿಗೆ. ಸೊ ಮತ್ತು ಈ ಭಾಗದಲ್ಲಿ ಟ್ರಾನ್ಸ್ಪೋರ್ಟ್ ಕಮಿಷನರ್ ಆಗಿ ಕೆಲಸ ಮಾಡಿದ್ದೀನಿ. ಮತ್ತು ಕೆ ಎಸ್ ಆರ್ ಸಿಲಿ ಇರುವಾಗ ನಾನು ಕೆಲಸ ಮಾಡಿದ್ದೇನೆ ಅಲ್ಲಿಗೆ. ಇಂಟರ್ನಲ್ ಸೆಕ್ಯೂರಿಟಿ ಇರೋ ಕೆಲಸ, ಎಲ್ಲ ರೋಲ್ ಕೂಡ ಇಲ್ಲಿ ನಾನು ನಿಭಾಯಿಸಿದ್ದೀನಿ. ಮೈಸೂರಿಗೆ ವೋಲ್ವೋ ಬಸ್ ತೊಗೊಂಬಂದಿದ್ದೆ ನಾನೇ. I was the first person to bring Volvo buses to Mysuru. ನಾನು ಇಲ್ಲಿ ಬಂದ ಕೂಡಲೇ ಕಮಿಷನರ್ ಆಗಿ ಬಂದ ನಂತರ ಮತ್ತು ಈ ರೋಡ್ ಸೇಫ್ಟಿ ಸಲುವಾಗಿ ಸ್ಪೀಡ್ ಕಂಟ್ರೋಲ್, ರೆಡಾರ್ ಗನ್ಸ್ ಎಲ್ಲ ಶುರು ಮಾಡಿದ್ದೆ. ಏನು ಮುಂಚೆ ಬೆಂಗಳೂರಲ್ಲಿ ಇತ್ತಲ್ಲ, ಅದ್ರಲ್ಲಿ ಶುರು ಮಾಡಿದೆ ಅಲ್ಲಿಗೆ. ಮತ್ತು ಅವಾಗ ರಿಂಗ್ ರೋಡ್ ಕಟ್ತಾ ಇರುವಾಗ ಈ ಕೆ ಫಿಫ್ಟಿ ಫೈವ್ ಇತ್ತು. ಅವಾಗ ಕೆ ಫಿಫ್ಟಿ ಫೈವ್ ಶುರು ಮಾಡಿಬಿಟ್ಟು ಒಂದು ಬಾಡಿಗೆ ಮನೇಲಿತ್ತು K fifty five. K fifty ಫೈವ್ಗೆ ಅಂದರೆ ಇದು K fifty five Mysuru East R T ಒದು K fifty ಫೈವ್ಗೆ land ತೊಗೊಂಡು ಡ್ರೈವಿಂಗ್ ಟ್ರ್ಯಾಕ್ ಎಲ್ಲ ಶುರು ಮಾಡಿಸಿದ್ದೆ ನಾನು.
ಒಂದ್ ವೇಳೆ ಭಾಸ್ ಸರ್, ಈಗ ಭಾಸ್ಕರ್ ರಾವ್ ಅವ್ರಿಗೆ ಟಿಕೆಟ್ ಮಿಸ್ ಆದ್ರೆ ಪಕ್ಷೇತರವಾಗಿ ಏನಾದ್ರು ಕಣಕ್ಕಿಳಿತಾರ ಅಂತಕ್ಕಂಥ
ಮತ್ತು ಕೊಡಗಿನಲ್ಲಿ, ಕೊಡಗು ಕೇಳಿ ಕೇಳಿ ಹೇಳ್ತೀನಿ. ಆ- ಇಲ್ಲ ಇಲ್ಲ, ನಾನು ಪಾರ್ಟಿ ಬಿಟ್ಟು ನಾವೇನು ಮಾಡಲ್ಲ.
ಸರ್, ಈಗ ಹಾಲಿ
Party is important. ತಾ ಪಾರ್ಟಿ ನಮ್ಮ ತಾಯಿ ಇದ್ದಂಗೆ. ಪ- ಅದು
ಸರ್, ಅಡ್ಮಿನಿಸ್ಟ್ರೇಟರ್ ಆಗಿ ವರ್ಕ್ ಮಾಡಿದ್ ಬೇರೆ, ಬಟ್ ಪಾರ್ಟಿ ಅಂತ ಬಂದಾಗ ಈ ಪಕ್ಷದ ಕಾರ್ಯಕರ್ತರಾಗಿರ್ಬೋದು ಮತ್ತೆ ಎಲ್ಲರನ್ನು ವಿಶ್ವಾಸ ತಗೋಬೇಕು ಅಂತ.
ಹೌದು, ಕರೆಕ್ಟ್ ಕರೆಕ್ಟ್ ನೀವು ಹೇಳಿದ್ದು.
ಈಗ ಸದ್ಯದ ಪರಿಸ್ಥಿತಿ ಹೇಗಿದೆ ಸರ್? ಯಾಕಂದ್ರೆ ನೀವು ಬ- ಬಂದಿದ್ದೀರಾ.
ಪ್ರಾರಂಭ ಮಾಡಿ, ಪ್ರಾರಂಭ ಎಲ್ಲದಕ್ಕೂ ಒಂದು ಪ್ರಾರಂಭ ಉಂಟಲ್ವಾ. ಮತ್ತು ನಾನು ಮೈಸೂರಿನವನೇ ಆಗಿರೋದ್ರಿಂದ ನಾನು ಸೇವೆಯಲ್ಲಿ ಇರುವಾಗಿಂದಾನೇ ಸುಮಾರು ಜನ ಇಲ್ಲಿ ನಂಗೆ ಪರಿಚಯ ಇರೋರು ಇದ್ದಾರೆ ಮೈಸೂರಿನಲ್ಲಿದ್ದಾರೆ.
ಪ್ರಾರಂಭ ಈಗ ಮಾಡಿದ್ರೆ ಫಲ ಕೊಡೋದು ಇನ್ನೂ ತಡವಾಗ್ಬೋದು ಅಂತ.
ಡೋಂಟ್ ಅವಾಗ ಆಗುತ್ತಾರೆ ಅದು ಪ್ರಾರಂಭ ಮಾಡಿ.
ಸರ್, ಈಗ ಹಾಲಿ ಸಂ ಹಾಲಿ ಸಂಸದರಿಗೆ ಟಿಕೆಟ್ ಮಿಸ್ ಆಗೋ ಮುನ್ಸೂಚನೆ ಹೈಕಮಾಂಡ್ ನಿಮ್ಗೆ ಕೊಟ್ಟಿದೆಯಾ ಅಂತ?
ನಾನು ಅದ್ರ ಬಗ್ಗೆ ಏನು ಮಾತಾಡೋಕೆ ಹೋಗೋದಿಲ್ಲ. ನಾನು ಕೇವಲ ಅರ್ಹರಾಗಿದ್ದೀನಿ ಅಂತ ಹೇಳ್ತೀನಿ. ಪತ್ರ ಕೊಟ್ಟ ನಂತರ ಆಕಾಂಕ್ಷಿ ಆಗಿರ್ತೀನಿ ಅಂತ ಹೇಳ್ತೀನಿ. ಉಳಿದ ತೀರ್ಮಾನವಲ್ಲ. ಯಾಕಂದರೆ ನಾವು ಚುನಾವಣೆಗೆ ದುಡ್ಡು, ಜಾತಿ ಒಂದೇ ಮುಖ್ಯ ಅಲ್ಲ. ಕಾರ್ಯಕರ್ತರ ಜೊತೆ ನಾವು ಯಾವ ರೀತಿ ರಿಲೇಷನ್ಶಿಪ್ ಇಟ್ಕೊಂಡಿದ್ದೀವಿ, ಕಾರ್ಯಕರ್ತರು ನಮಗೆ ಬರ್ ಮಾಡ್ಕೊಂಡ್ರೇ ಮತ್ತು ಈ ನಾಡಿನ ಜನ ಬರ್ ಮಾಡ್ಕೊಂಡ್ರೇ ಆಗತ್ತೆ ಹೊರತು ಸುಮ್ಮನೆ ನಮ್ಮ ಹತ್ರ ಜಾತಿ ಇದೆ.
ಸರ್, ಆ ಕಾರ್ಯಕರ್ತರ ರಿಲೇಶನ್ಶಿಪ್ಗೆನೆ ಸ್ವಲ್ಪ ಟೈಮ್ ಗಡುವು ಕಡಿಮೆ ಆಯ್ತು ಅಂತ ಅನಿಸ್ತಲ್ವಾ ಸರ್? ಯಾಕಂದ್ರೆ ಜಸ್ಟ್ ಆಗ್ಲೇ ಟೂ ಮಂತ್ಸ್ ಏನೋ.
ಸಿ ಕೆಲವು ಸರ್ತಿ ಏನು ಸಿ ಕೆಲವು ಸರ್ತಿ ಏನು ಮಾಡೋಕ್ಕಾಗಲ್ಲ. We have to unavoidable ಅದು. ಅದೇನು ಬೇಕಂತ ಉದ್ದೇಶಪೂರ್ವಕ ಯಾರು ಮಾಡೋದು.
ಪಬ್ಲಿಕ್ ವಾಯ್ಸ್, ಇದು ನಿಮ್ಮ ಧ್ವನಿ.